ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಗಳಾಗುವುದಕ್ಕಿಂತ ಮುಂಚೆ, ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಗಳು ಆಗುವುದಕ್ಕಿಂತ ಮುಂಚೆ ನಮ್ಮದೇ ಕಾಶ್ಮೀರದಲ್ಲಿ ನಮ್ಮದೇ ಸೈನಿಕರ ಮೇಲೆ ಕಲ್ಲುಗಳನ್ನು ತೂರ್ತಾ ಇದ್ರು. ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಗಳಾದ ನಂತರ ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ಅವರದೇ ಸೈನಿಕರ ಮೇಲೆ ಅವರದೇ ಜನ ಇವತ್ತಿನ ದಿನ ಕಲ್ಲುಗಳನ್ನು ತೂರ್ತಾ ಇದ್ದಾರೆ. ಇದನ್ನೇ ಅಲ್ವೇ ಹೇಳುವಂತಹದ್ದು ಅಚ್ಚೇ ದಿನ್ ಅಂತ. ಇದಕ್ಕಿಂತ ಅಚ್ಚೇ ದಿನ್ ಬೇಕೇನ್ರಿ? ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಗಳಾಗುವುದಕ್ಕಿಂತ ಮುಂಚೆ ನಮ್ಮದೇ ಕಾಶ್ಮೀರದಲ್ಲಿ ಪಾಕಿಸ್ತಾನದ ಧ್ವಜಗಳು ಹಾರ್ತಾ ಇದ್ದವು. ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಗಳಾದ ನಂತರ ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ನಮ್ಮ ಭಾರತದ ಧ್ವಜಗಳು ಹಾರ್ತಾ ಇದ್ದಾವೆ. ಇದನ್ನೇ ಅಲ್ವೇನ್ರಿ ಹೇಳುವಂತಹದ್ದು ಅಚ್ಚೇ ದಿನ್ ಅಂತ. ಇದಕ್ಕಿಂತ ಅಚ್ಚೇ ದಿನ್ ಬೇಕೇನ್ರಿ? ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಗಳಾಗುವುದಕ್ಕಿಂತ ಮುಂಚೆ ಪಾಕ್ ಆಕ್ರಮಿತ ಕಾಶ್ಮೀರದಿಂದ ಭಯೋತ್ಪಾದಕರು ಬಂದು ನಮ್ಮ ದೇಶದ ಒಳಗಡೆ ಭಯೋತ್ಪಾದನೆಯನ್ನು ನಡೆಸ್ತಾ ಇದ್ರು. ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಗಳಾದ ನಂತರ ನಮ್ಮ ದೇಶದ ಏಜೆನ್ಸಿಗಳು ಅದೇ ಪಾಕ್ ಆಕ್ರಮಿತ ಕಾಶ್ಮೀರದ ಒಳಗಡೆ ನುಗ್ಗಿ ಭಯೋತ್ಪಾದಕರನ್ನು ಒಡೆದು ಉರುಳಿಸ್ತಾ ಇದ್ದಾರೆ. ಇದನ್ನೇ ಅಲ್ವೇನ್ರಿ ಅಚ್ಚೇ ದಿನ ಅಂತ ಹೇಳುವಂತಹದ್ದು? ಇದಕ್ಕಿಂತ ಅಚ್ಚೇ ದಿನ ಬೇಕೇನ್ರಿ? ಹಾಗಾಗಿಯೇ ನಾವು ಯಾವಾಗಲೂ ಹೇಳುವಂತಹದ್ದು ನರೇಂದ್ರ ಮೋದಿಯವರು ಇದ್ದರೆ ಎಲ್ಲವೂ ಸಹ ಸಾಧ್ಯ ಅಂತ ಹೇಳ್ತಾ, ಕಾಶ್ಮೀರನೂ ಸಹ ನಮ್ಮದೇ ಅಂತ ಹೇಳ್ತಾ, ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀಕೃಷ್ಣ.